ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರ ಅಕ್ಟೋಬರ್ ಹತ್ತನೇ ತಾರೀಕಿನ ದಿನದಂದು ಬುಧ ಗ್ರಹದ ಮಹಾಪರಿವರ್ತನೆ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಕೇತುವಿನ ಪೀಡಿತ ಸ್ಥಿತಿಯಿಂದ ಹೊರಬರಲಿರುವ ಬುಧದೇವನು ಈಗ ಇಲ್ಲಿಂದ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ, ಇಲ್ಲಿ ಅಕ್ಟೋಬರ್ ಹತ್ತನೇ ತಾರೀಕಿನ ನಂತರದಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವು, ಹಾಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಸಮಾಧಾನ ಕಂಡುಕೊಳ್ಳಿ. ವೀಕ್ಷಕರೇ, ನವಗ್ರಹಗಳ ಯುವರಾಜ ಮತ್ತು ಸೂರ್ಯದೇವನ ಅತ್ಯಂತ ನಿಕಟವರ್ತಿ ಗ್ರಹನಾಗಿರುವ ಬುಧದೇವನು ಪ್ರಸ್ತುತ ಕನ್ಯಾರಾಶಿಯಲ್ಲಿ ಕೇತುವಿನ ಪೀಡಿತ ಅವಸ್ಥೆಯಲ್ಲಿ ಗೋಚರಿಸುತ್ತಲಿದ್ದು, ಈಗ ಅಕ್ಟೋಬರ್ ತಿಂಗಳಿನ ಹತ್ತನೇ ತಾರೀಕಿನ ದಿನದಂದು ಬೆಳಗ್ಗೆ ಹನ್ನೊಂದು ಗಂಟೆ ಒಂಬತ್ತು ನಿಮಿಷಕ್ಕೆ ಕನ್ಯಾರಾಶಿಯಿಂದ ಹೊರಬಂದು ತುಲಾರಾಶಿಗೆ ಅಂದರೆ ಶುಕ್ರದೇವನ ಸ್ವಾಮಿತ್ವದ ರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಇಲ್ಲಿ ಶುಕ್ರದೇವನ ಸ್ವಾಮಿತ್ವದ ರಾಶಿಗೆ ಬುಧದೇವನು ಪ್ರವೇಶಿಸುತ್ತಲೇ ಕೇತುವಿನೊಂದಿಗಿನ ಯುತಿ ಮುರಿದು ಬೀಳುವ ಮೂಲಕ ಬುಧದೇವನ ಪೀಡಿತ ಅವಸ್ಥೆಯೂ ಕೊನೆಗೊಳ್ಳಲಿದೆ. ಮೇಲಾಗಿ ತುಲಾರಾಶಿಯಲ್ಲಿ ಬುಧದೇವನು ಹೆಚ್ಚು ಸದೃಢನಾಗಿಯೂ ಗೋಚರಿಸಲಿದ್ದು, ಹೀಗಾಗಿ ಇಲ್ಲಿ ಬುಧದೇವನ ಸ್ಥಿತಿ ಪ್ರತ್ಯೇಕ ರಾಶಿಯ ಜಾತಕದವರ ಪಾಲಿಗೆ ಹೆಚ್ಚು ವಿಶೇಷವಾಗಿ ಸಾಬೀತಾಗಲಿದೆ ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಕಾರಣ, ಬುಧದೇವನು ಬುದ್ಧಿಯ ಮತ್ತು ಹೊಸದೇನನ್ನಾದರೂ ಕಲಿಯುವ ಕ್ಷಮತೆಯನ್ನ ಪ್ರದಾನ ಮಾಡುತ್ತಾನೆ. ಬುಧ ಗ್ರಹದ ಅನುಗ್ರಹವಿಲ್ಲದೆ ಯಾವ ವ್ಯಕ್ತಿಯೂ ಕೂಡ ತನ್ನಲ್ಲಿರುವ ವಿಶೇಷ ಗುಣಗಳು ಮತ್ತು ಕ್ಷಮತೆಯನ್ನು ಉಪಯೋಗಿಸಿಕೊಂಡು ಜೀವನದಲ್ಲಿ ಮುನ್ನಡೆಯಲು ಸಾಧ್ಯವಾಗುವುದಿಲ್ಲ. ಬುಧದೇವನು ಕಲಿಯುವ ಕ್ಷಮತೆಯನ್ನಷ್ಟೇ ಪ್ರದಾನ ಮಾಡುವುದಿಲ್ಲ, ಬದಲಿಗೆ ವ್ಯಕ್ತಿಯ ವ್ಯಾಪಾರ ಕ್ಷೇತ್ರದಲ್ಲಿಯೂ ಸಫಲತೆಯನ್ನ ಕರುಣಿಸುತ್ತಾನೆ. ವಿಶೇಷವಾಗಿ ಯಾರೂ ಟ್ರೇಡಿಂಗ್ನಂತಹ ಕಾರ್ಯದಲ್ಲಿ ತೊಡಗಿರುತ್ತಾರೋ ಅಂತವರ ಕುಂಡಲಿಯಲ್ಲಿ ಬುಧದೇವನು ಸದೃಢನಾಗಿದ್ದರೆ ಅತೀ ಹೆಚ್ಚು ಲಾಭದ ಯೋಗವಿರುತ್ತದೆ. ಕುಂಡಲಿಯಲ್ಲಿ ಬುಧದೇವನು ಸದೃಢನಾಗಿದ್ದರೆ ಅಂತಹ ವ್ಯಕ್ತಿಯ ಜೀವನದಲ್ಲಿ ಉತ್ತಮ ಆರೋಗ್ಯ ಮತ್ತು ಸಂತಸ ದೊರೆಯುತ್ತದೆ. ಅಲ್ಲದೆ ವ್ಯಕ್ತಿಯ ವೈಚಾರಿಕ ಕ್ಷಮತೆಯೂ ಕೂಡ ಸ್ಪಷ್ಟವಾಗುತ್ತದೆ. ಬುಧದೇವನ ಶುಭ ಫಲಗಳು ವ್ಯಾಪಾರ ಕ್ಷೇತ್ರದಲ್ಲಿ ಆಳವಾದ ಅಧ್ಯಯನ ಮಾಡಲು ಪ್ರೇರೇಪಿಸುತ್ತದೆ. ಅಲ್ಲದೆ ವಿಚಾರ ವಿಮರ್ಶೆ ಮಾಡುವ ಮೂಲಕ ನಿರ್ಣಯ ಕೈಗೊಳ್ಳುವಲ್ಲಿಯೂ ಸಹಕಾರಿಯಾಗಿರುತ್ತದೆ. ಈ ಎಲ್ಲದರ ಜೊತೆಗೆ ಬುಧದೇವನ ಸದೃಢ ಗೋಚರವು ವ್ಯಕ್ತಿಯಲ್ಲಿ ವ್ಯಾಪಾರ ಮತ್ತು ಆಧ್ಯಾತ್ಮದ ಕಡೆಗೆ ಹೆಚ್ಚು ಆಸಕ್ತಿಯನ್ನುಂಟು ಮಾಡುತ್ತದೆ. ಬುಧದೇವನು ಶುಭ ಮತ್ತು ಲಾಭಕಾರಿ ಗ್ರಹಗಳಾದ ಗುರು ಅಥವಾ ಸೂರ್ಯನೊಂದಿಗೆ ಗೋಚರಿಸಬೇಕಾದರೆ ವ್ಯಕ್ತಿಯಲ್ಲಿ ಜ್ಞಾನದ ವೃದ್ಧಿ ಉಂಟಾಗುತ್ತದೆ. ಅಲ್ಲದೆ ಪ್ರತಿ ಕ್ಷಣದಲ್ಲಿಯೂ ವ್ಯಕ್ತಿಯಲ್ಲಿ ಲಾಭದ ಅವಕಾಶಗಳು ವಿಕಸಿತಗೊಳ್ಳುತ್ತವೆ. ಹೀಗಿರಬೇಕಾದರೆ ಈಗ ಬುಧದೇವನು ಕೇತುವಿನೊಂದಿಗಿನ ಯುತಿಯಿಂದ ಹೊರಬರುವ ಮೂಲಕ ತುಲಾರಾಶಿಯಲ್ಲಿ ಅತ್ಯಂತ ಸದೃಢವಾಗಿ ಗೋಚರಿಸ ಹೊರಟಿದ್ದು, ಇಲ್ಲಿ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ ಅನ್ನೋದನ್ನು ಅರಿತುಕೊಳ್ಳುವುದಾದರೆ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಬುಧದೇವನು ಪ್ರಥಮ ಮತ್ತು ಚತುರ್ಥ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ತುಲಾರಾಶಿಯ ಗೋಚರದ ವೇಳೆಯಲ್ಲಿ ಬುಧದೇವನು ನಿಮ್ಮ ಪಂಚಮ ಭಾವ ಅಂದರೆ ನಿಮ್ಮ ಅದೃಷ್ಟದ ಭಾವದಲ್ಲಿ ಅತ್ಯಂತ ಸದೃಢನಾಗಿ ಗೋಚರಿಸಲಿದ್ದಾನೆ. ಇಲ್ಲಿ ಸದೃಢ ಪಂಚಮದ ಬುಧದೇವನು ಮಿಥುನ ರಾಶಿಯ ಜಾತಕದವರಿಗೆ ತಮ್ಮ ಲಕ್ಷ್ಯದ ಕಡೆಗೆ ಸಫಲತಾಪೂರ್ವಕ ಮುನ್ನಡೆಯುವಲ್ಲಿ ಸಹಕಾರಿಯಾಗಿರಲಿದ್ದಾನೆ. ಇಲ್ಲಿ ನಿಮ್ಮ ಚತುರ್ಥ ಭಾವದಲ್ಲಿ ಕೇತುವಿನೊಂದಿಗೆ ಪೀಡಿತಗೊಂಡಿದ್ದ ಬುಧದೇವನು ಈಗ ಪಂಚಮ ಭಾವಕ್ಕೆ ಪ್ರವೇಶ ಮಾಡುತ್ತಲೇ ಬಹುತೇಕ ಸಮಸ್ಯೆಗಳನ್ನು ಅಂತ್ಯ ಮಾಡಲಿದ್ದಾನೆ. ಇಲ್ಲಿ ಮೊಟ್ಟ ಮೊದಲಿಗೆ ನಿಮ್ಮ ಅನಾವಶ್ಯಕ ಖರ್ಚುಗಳ ಮೇಲೆ ನಿಯಂತ್ರಣ ಹಾಕಲಿದ್ದಾನೆ. ಅಂದರೆ ಇಲ್ಲಿಯವರೆಗೂ ಉಂಟಾಗುತ್ತಲಿದ್ದ ಅನಾವಶ್ಯಕ ಖರ್ಚುಗಳು ಈಗ ಇಲ್ಲಿಂದ ನಿಯಂತ್ರಣದಲ್ಲಿರಲಿವೆ. ಈ ಕಾರಣದಿಂದಾಗಿ ಇಲ್ಲಿ ನಿಮಗೆ ಹಣದ ಉಳಿತಾಯ ಮಾಡಲು ಕೂಡ ಸಾಧ್ಯವಾಗಬಹುದಾಗಿದೆ. ಇಲ್ಲಿ ಬುಧನು ಕೇತುವಿನಿಂದಾಗಿ ಪೀಡಿತಗೊಂಡಿದ್ದ ಅಷ್ಟು ದಿನಗಳು ನಿಮಗೆ ಏನಾದರೊಂದು ಆರೋಗ್ಯ ಸಮಸ್ಯೆಯನ್ನ ಕರುಣಿಸುತ್ತಲೇ ಇದ್ದನು. ಆದರೆ ಈಗ ಪರಿಸ್ಥಿತಿಯಲ್ಲಿ ಸಾಕಷ್ಟು ಸಕಾರಾತ್ಮಕ ಬದಲಾವಣೆ ಕಂಡು ಬರಲಿದ್ದು, ಇಲ್ಲಿಂದ ನಿಮ್ಮ ಶರೀರ ಸಾಕಷ್ಟು ಸದೃಢಗೊಳ್ಳಬಹುದಾಗಿದೆ. ಜತೆಗೆ ಇಲ್ಲಿ ನಿಮಗೆ ಮಾನಸಿಕ ಶಾಂತಿಯ ಪ್ರಾಪ್ತಿಯೂ ಕೂಡ ಉಂಟಾಗಬಹುದಾಗಿದೆ. ಇನ್ನು ಇಲ್ಲಿಯವರೆಗೂ ನಿಮ್ಮಲ್ಲಿ ಮನೆ ಮಾಡಿದ್ದ ಬೇಜವಾಬ್ದಾರಿತನವೂ ಕೂಡ ಇಲ್ಲಿಂದ ದೂರವಾಗಬಹುದಾಗಿದೆ. ಇಲ್ಲಿಯವರೆಗೂ ನಿಮ್ಮ ಬಹುಮೂಲ್ಯ ವಸ್ತುಗಳ ಕುರಿತಾಗಿ ನಿಮ್ಮ ಬೇಜವಾಬ್ದಾರಿ ದೂರವಾಗಲಿದ್ದು, ಬಹುತೇಕ ಎಲ್ಲದರ ಕುರಿತಾಗಿಯೂ ನೀವು ಸಾಕಷ್ಟು ಜವಾಬ್ದಾರಿಯುತವಾಗಿ ಇಲ್ಲಿ ನಡೆದುಕೊಳ್ಳಲಿದ್ದೀರಿ. ಇದರಿಂದಾಗಿ ಇಲ್ಲಿ ನೀವು ಕೆಲ ವಿಶೇಷ ನಷ್ಟದ ಸ್ಥಿತಿಯಿಂದಲೂ ಖಂಡಿತ ಹೊರಬರಲು ಸಾಧ್ಯವಾಗಲಿದೆ. ಇಲ್ಲಿ ಬುಧನು ನಿಮ್ಮ ದ್ವಾದಶ ಭಾವದಿಂದ ಹೊರಬರುತ್ತಲಿರುವುದು ನಿಮಗೆ ಅನೇಕ ರೀತಿಯ ಲಾಭವನ್ನು ಕರುಣಿಸಲಿದೆ. ಆಯಾವ ಕಾರ್ಯಗಳು ನಿಮ್ಮನ್ನ ಚಿಂತೆಗೆ ದೂಡಿದ್ದವೋ ಆ ಕಾರ್ಯಗಳೇ ಈಗ ನಿಮ್ಮ ಹರ್ಷಕ್ಕೆ ಇಲ್ಲಿ ಕಾರಣವಾಗಬಹುದಾಗಿದೆ. ಇಲ್ಲಿ ನಿಮ್ಮ ವಿದೇಶಿಯ ಕಾರ್ಯಗಳು ಕೂಡ ಸಾಕಷ್ಟು ಉತ್ತಮ ರೀತಿಯಲ್ಲಿ ನೆರವೇರಲಿವೆ. ವಿದೇಶಿಯ ಕಾರ್ಯಗಳಲ್ಲಿ ಉಂಟಾಗುತ್ತಲಿದ್ದ ಅಡೆತಡೆಗಳು ಬುಧನ ವಿಶೇಷ ಕೃಪೆಯಿಂದಾಗಿ ಇಲ್ಲಿ ಖಂಡಿತ ದೂರವಾಗಲಿವೆ. ಆಮದು ರಫ್ತು ಕ್ಷೇತ್ರ, IT ಕ್ಷೇತ್ರ, ವಿದೇಶಿಯ ವ್ಯವಹಾರಗಳು ಈಗ ನಿಮ್ಮ ಮೇಲೆ ಧನದ ವರ್ಷಧಾರೆಯನ್ನ ಮಾಡಬಹುದಾಗಿವೆ. ಇಲ್ಲಿ ವ್ಯಾಪಾರ ವಹಿವಾಟಿನ ದೃಷ್ಟಿಯಿಂದಲೂ ಬುಧನು ಲಾಭದಾಯಕವಾಗಿ ಸಾಬೀತಾಗಲಿದ್ದಾನೆ. ಇಲ್ಲಿ ನಿಮ್ಮ ಚತುರತೆಯಲ್ಲಿ ಬುಧನು ವೃದ್ಧಿಯನ್ನ ಉಂಟು ಮಾಡಲಿದ್ದಾನೆ. ವ್ಯಾಪಾರದ ಸೂಕ್ಷ್ಮತೆಯನ್ನ ಅರಿತುಕೊಳ್ಳುವ ತಾರ್ಕಿಕ ಜ್ಞಾನವನ್ನ ಕರುಣಿಸಲಿದ್ದಾನೆ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನೀವು ವ್ಯಾಪಾರದ ಕ್ಷೇತ್ರದಲ್ಲಿ ವಿಶೇಷ ಪ್ರಗತಿ ಹೊಂದಲು ಸಾಧ್ಯವಾಗಲಿದೆ. ನಷ್ಟದಿಂದ ಕೂಡಿದ್ದ ವ್ಯಾಪಾರವೂ ಕೂಡ ಈಗ ಖಂಡಿತ ಲಾಭದ ಹಳಿಯ ಮೇಲೆ ಓಡಲು ಪ್ರಾರಂಭಿಸಬಹುದಾಗಿದೆ. ಇಲ್ಲಿ ನಿಮ್ಮ ವಾಣಿದೋಷವೂ ಕೂಡ ಅಂತ್ಯವಾಗಲಿದ್ದು, ಹೀಗಾಗಿ ಇಲ್ಲಿ ನಿಮ್ಮಲ್ಲಿ ಸಂವಹನ ಕೌಶಲ್ಯದ ವೃದ್ಧಿ ಉಂಟಾಗಲಿದೆ. ಇದರಿಂದಾಗಿ ಇಲ್ಲಿ ನೀವು ನಿಮ್ಮ ಗ್ರಾಹಕರನ್ನ ಸೆಳೆಯುವಲ್ಲಿಯೂ ಸಫಲತೆಯನ್ನ ಹೊಂದಲಿದ್ದೀರಿ. ಜತೆಗೆ ಇಲ್ಲಿ ಸಮಯ ನಿಮ್ಮ ಹಕ್ಕಿಲ್ಲಿಯೇ ಇರಲಿದ್ದು, ಹೀಗಾಗಿ ವ್ಯಾಪಾರದ ವಿಸ್ತಾರವೂ ಕೂಡ ನಿಮಗೆ ಸಾಧ್ಯವಾಗಲಿದೆ. ಅಲ್ಲದೆ ಇಲ್ಲಿ ನೀವು ಪರಿವರ್ತನೆ, ಹೂಡಿಕೆಗೂ ಮುಂದಾಗಬಹುದಾಗಿದೆ. ಇಲ್ಲಿ ನಿಮ್ಮ ಪ್ರಥಮ ಭಾವದ ಸ್ವಾಮಿ ಗ್ರಹನಾಗಿರುವ ಬುಧದೇವನು ಈಗ ನಿಮ್ಮ ಪಂಚಮ ಭಾವದಲ್ಲಿ ಗೋಚರಿಸಲಿರುವ ಕಾರಣ ನಿಮ್ಮ ಸಂತಾನ ಪಕ್ಷವೂ ಕೂಡ ಸದೃಢವಾಗಿ ಕಂಡುಬರಲಿದೆ. ಇಲ್ಲಿ ನಿಮ್ಮ ಸಂತಾನವು ನಿಮಗೆ ಏನಾದರೊಂದು ಖುಷಿಯ ಸಮಾಚಾರವನ್ನು ಕರುಣಿಸಬಹುದಾಗಿದೆ. ಜತೆಗೆ ಇಲ್ಲಿ ಸಂತಾನದ ಹದಗೆಟ್ಟು ಹೋಗಿದ್ದ ಕಾರ್ಯಗಳು ಕೂಡ ಸುಗಮ ರೀತಿಯಲ್ಲಿ ಮುನ್ನಡೆಯಬಹುದಾಗಿವೆ.
ಸಂತಾನದ ಅಪೂರ್ಣ ಇಚ್ಛೆಗಳು ಕೂಡ ಈ ವಿಶೇಷ ಅವಧಿಯಲ್ಲಿ ಖಂಡಿತ ಸಂಪನ್ನವಾಗುವ ಯೋಗ ಪ್ರಬಲವಾಗಿರಲಿವೆ. ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಬುಧನ ಈ ವಿಶೇಷ ಗೋಚರ ಸಾಕಷ್ಟು ಫಲಪ್ರದವಾಗಿ ಸಾಬೀತಾಗಲಿದೆ. ಇಲ್ಲಿ ವಿದ್ಯಾರ್ಥಿಗಳು ಈ ಸಮಯವನ್ನ ತಪ್ಪದೇ ಸದುಪಯೋಗವನ್ನ ಪಡಿಸಿಕೊಳ್ಳಬೇಕಿದ್ದು, ಇದರಿಂದಾಗಿ ಭವಿಷ್ಯದ ಅನೇಕ ಯೋಜನೆಗಳು ಇಲ್ಲಿ ನಿಮ್ಮ ಕೈಹಿಡಿಯಬಹುದಾಗಿವೆ. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಬುದ್ಧಿಮತ್ತೆಯು ಸಾಕಷ್ಟು ಪ್ರಬಲವಾಗಿರಲಿದೆ. ಇಲ್ಲಿ ನಿಮ್ಮಲ್ಲಿ ಚತುರತೆ ಮತ್ತು ವಿಶೇಷವಾಗಿ ತಾರ್ಕಿಕ ಗುಣಸ್ವಭಾವ ಉತ್ತುಂಗದಲ್ಲಿ ಇರಲಿದೆ. ಹೀಗಾಗಿ ಇಲ್ಲಿ ನಿಮ್ಮಲ್ಲಿ ಅಧಿಕ ಏಕಾಗ್ರತೆ ಮತ್ತು ಅತಿ ಕ್ಲಿಷ್ಟಕರ ವಿಷಯಗಳನ್ನು ಸಹ ಸುಲಭವಾಗಿ ಅರಿತುಕೊಳ್ಳುವ ಜಾಣಾಕ್ಷತನ ವಿಕಸಿತಗೊಳ್ಳಲಿದೆ. ಇಲ್ಲಿ ಬುಧನ ರಾಶಿ ಪರಿವರ್ತನೆಯ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಭವಿಷ್ಯದ ಕುರಿತಾಗಿರುವ ವಿಶೇಷ ಸಮಾಚಾರವೊಂದು ಕೂಡ ಲಭಿಸಲಿದ್ದು, ಇದು ಅವರಲ್ಲಿ ಅತೀವ ಸಂತಸವನ್ನು ಸಹ ಉಂಟು ಮಾಡಬಹುದಾಗಿದೆ. ಜತೆಗೆ ಇಲ್ಲಿ ಬುಧದೇವನು ಸಂತಾನ ವಂಚಿತ ಜಾತಕದವರ ಜೀವನದಲ್ಲಿಯೂ ವಿಶೇಷ ಸಂತಸವನ್ನು ಉಂಟು ಮಾಡಬಹುದಾಗಿದ್ದು, ಇಲ್ಲಿ ಸಂತಾನ ಪ್ರಾಪ್ತಿಯ ಯೋಗವನ್ನು ಪ್ರಬಲಗೊಳಿಸಲಿದ್ದಾನೆ. ಇಲ್ಲಿ ಬುಧನ ರಾಶಿ ಪರಿವರ್ತನೆಯು ಸ್ಟಾಕ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ನಲ್ಲಿಯೂ ಮಿಥುನ ರಾಶಿಯ ಜಾತಕದವರಿಗೆ ಲಾಭವನ್ನು ಕರುಣಿಸಲಿದ್ದಾನೆ. ಅಲ್ಲದೆ ಇಲ್ಲಿ ರಾಜಕೀಯದಲ್ಲಿರುವ ಜಾತಕದವರಿಗೆ ಮಾನ ಪ್ರತಿಷ್ಠೆ ಮತ್ತು ವಿಶೇಷ ಜವಾಬ್ದಾರಿಯೊಂದು ಕೂಡ ಲಭಿಸಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ಸರ್ಕಾರಿ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನೆರವೇರಲಿದ್ದು, ಸರ್ಕಾರಿ ನೌಕರಿಯ ತನಕದ ಯೋಗ ನಿಮ್ಮದಾಗಿರಲಿದೆ. ಈ ಸಮಯದಲ್ಲಿ ನಿಮಗೆ ರೈಲ್ವೆ ವಿಭಾಗದಿಂದಲೂ ಲಾಭದ ಪ್ರಾಪ್ತಿ ಉಂಟಾಗಬಹುದಾಗಿದೆ. ಜೊತೆಗೆ ಇಲ್ಲಿ ನಿಮಗೆ ಯಾತ್ರೆಗಳಿಗೆ ಸಂಬಂಧಿತ ಕಾರ್ಯ, ಹೊಲ, ಮನೆ ಕೆಲಸ, accountancy, banking sector, chartered accountant, ವಕೀಲರು, ಸಲಹೆಗಾರರು ಮತ್ತು ಸಿಂಗಿಂಗ್ನ ಕ್ಷೇತ್ರದಲ್ಲಿರುವ ಜಾತಕದವರು ಹೆಸರು ಮತ್ತು ಹಣವನ್ನು ಸಂಪಾದಿಸಬಲ್ಲವರಾಗಿ ಕಂಡುಬರಲಿದ್ದಾರೆ. ಇಲ್ಲಿ ಬುಧನ ಈ ರಾಶಿ ಪರಿವರ್ತನೆಯು ನಿಮ್ಮ ಸಪ್ತಮ ಭಾವವನ್ನು ಸಹ ಸದೃಢಗೊಳಿಸಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಸಂಗಾತಿಯ ಮನೆಯವರೊಂದಿಗಿನ ಸಂಬಂಧವೂ ಕೂಡ ಖಂಡಿತ ಸುಧಾರಿಸಬಹುದಾಗಿದೆ. ಇಲ್ಲಿ ನಿಮ್ಮ ಸಂಗಾತಿಯ ಮನೆಯ ಕಡೆಯಿಂದಾಗಿ ಏನಾದರೊಂದು ಪಾರಿತೋಷದ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಬಹುದಾಗಿದೆ. ಈ ಸಮಯದಲ್ಲಿ ಗುಪ್ತರೋಗದಿಂದ ಬಳಲುತ್ತಲಿರುವ ಜಾತಕದವರಿಗೂ ಸಮಾಧಾನದ ಪ್ರಾಪ್ತಿಯಾಗಲಿದ್ದು, ಇಲ್ಲಿಯವರೆಗೂ ಅವರು ಅನುಭವಿಸಿದ್ದ ಸಮಸ್ಯೆಗಳಿಗೆ ಖಂಡಿತ ಅಂತ್ಯ ಲಭಿಸಬಹುದಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ಬುಧದೇವನ ಈ ಗೋಚರ ನಿಮ್ಮ ಪಾಲಿಗೆ ಬಹುತೇಕ ಶುಭಕರವಾಗಿಯೇ ಸಾಬೀತಾಗಲಿದ್ದು, ಇಲ್ಲಿ ಈ ಶುಭ ಸಮಯದ ಸದುಪಯೋಗ ಪಡಿಸಿಕೊಳ್ಳುವುದು ನಿಮ್ಮ ಪಾಲಿಗೆ ಖಂಡಿತ ಉನ್ನತಿದಾಯಕವಾಗಿ ಸಾಬೀತಾಗಬಹುದಾಗಿದೆ. ವೀಕ್ಷಕರೇ, ಇದಾಗಿತ್ತು ಬುಧನ ವಿಶೇಷ ಗೋಚರದ ಪ್ರಭಾವಗಳ ಸಂಪೂರ್ಣ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.